ಹಾಯ್, ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಿ ಅಂತ ನಾನು ಅನ್ಕೋತೀನಿ. ನಾನು ಆರಾಮಿದ್ದೀನಿ. ನಾನು ಇವತ್ತು ನಿಮ್ಗೆ ನಮ್ಮ ಉತ್ತರ ಕರ್ನಾಟಕ ಒಳಗೆ ಹೆಂಗೆ hirekai yennegai ಮಾಡ್ತಾರಂತಂದು ಹೇಳಿ ತೋರಿಸ್ಕೊಡ್ತೀನಂತ. ಭಾಳ ಅಂದ್ರೆ ಭಾಳ ಈಸಿ ಆ್ಯಂಡ್ ಕ್ವಿಕ್ಕಾಗಿ ನೀವು ಇದನ್ನು ಮಾಡ್ಕೋಬೋದು. ಇವಾಗ ನಾನು ಒಂದು hirekai ತೊಗೊಂಡು ಅದ್ರ ಮೇಲಿನ ಸಿಪ್ಪಿ ಎಲ್ಲ ಪೀಲ್ ಮಾಡಿ ಅದನ್ನು ನಡುವು ಹೋಳು ಹೋಳು ಮಾಡಿ ಇಟ್ಕೊಂಡು ಕಟ್ ಮಾಡ್ಕೊಂಡಿನಿ. ಇವಾಗ ಅದಕ್ಕೆ ಏನೇನು ಬೇಕು ಸಾಮಗ್ರಿಗಳಂತ ನೋಡ್ಕೊಳ್ಳೋಣ. ಒಣ ಕೊಬ್ಬರಿ ಅದನ್ನ ನಾನು ತುರಿದಿಟ್ಕೊಂಡಿನಿ. ಹಂಗೆ ಒಂದು ಉಳ್ಳಾಗಡ್ಡಿ ತೊಗೊಂಡಿನಿ, ಒಂದು ಸ್ವಲ್ಪ ಶೇಂಗಾ ತೊಗೊಂಡು ಅವನ್ನ ರೋಸ್ಟ್ ಮಾಡಿ ಅಂದ್ರೆ ಒಂದು ಸ್ವಲ್ಪ ಹುರಿದಿಟ್ಕೊಂಡಿನಿ. ಹಂಗೆ ಕರ್ಬೇವಿನ ಸೊಪ್ಪು, ಬೆಲ್ಲ, ಬೆಳ್ಳುಳ್ಳಿ, ಧನಿಯಾ ಪೌಡರ್, ಗರಂ ಮಸಾಲ, ಮತ್ತೇನು ರೀ ಅರಿಶಿನ ಪುಡಿ, ಇವನ್ನೆಲ್ಲ ತೊಗೊಂಡು ನಾವು ಒಂದು ಮಿಕ್ಸಿ ಜಾರಿಗೆ ಹಾಕಿ ಸಣ್ಣಗೆ ಪೇಸ್ಟ್ ಆಗೋಂಗೆ ರುಬ್ಕೊಳ್ಳೋಣ. ಇನ್ನೊಂದು ಮರ್ತಿದ್ದೆ, ಹಂಗೆ ಏನು ಗುರಳ್ ಪುಡಿ ಅಂತಾರಲ್ಲ ಅದನ್ನು ಒಂದು ತೊಗೊಂಡು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಚಂದಾಗ ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ನೋಡಿ. ನಾನು ಈ ರೀತಿ ಮಾಡ್ಕೊಂಡೇನಲ್ಲ, ಹಿಂಗೆ ಪೇಸ್ಟ್ ಮಾಡಿಕೊಂಡು ಅದನ್ನ ನಾನು ಒಂದು ಪ್ಲೇಟ್ ಒಳಗೆ ತೆಗ್ದಿಟ್ಕೊಂಡಿನಿ. ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ hirekai ನ, ಅವನ್ನ ನಾವಿವಾಗ ಈ ರೀತಿಯಾಗಿ ಸ್ವ ಸ್ವಲ್ಪ ಅದನ್ನು ಮಸಾಲ ತಗೊ ಅದ್ರ ಒಳಗೆ ನಾವು ನೀಟಾಗಿ ತುಂಬ್ಕೊಳ್ಳೋಣ ಅಂತ ನೋಡ್ರಿ. ನಾನು ತೋರ್ಸಾಗತ್ತೀನಲ್ಲ, ಈ ರೀತಿಯಾಗಿ ನಾನು ಎಲ್ಲ hirekai ನೂ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅವನ್ನೆಲ್ಲನೂ ಈ ರೀತಿಯಾಗಿ ನೀಟಾಗಿ ತುಂಬಿ ಇಟ್ಕೋತೀನಂತ. ನೀವು ಎಲ್ಲನೂ ನೀಟಾಗಿ ನೋಡ್ರಿ, ತೋರ್ಸಾಗತ್ತೀನಿ, ಇನ್ನೊಂದನ್ನು ತೋರ್ಸಾಗತ್ತೀನಿ ಮಾಡಿ. ಈ ರೀತಿಯಾಗಿ ನಾವು ಎಲ್ಲ hirekai ನೂ ತುಂಬಿ ಇಟ್ಕೊಳ್ಳೋಣಂತ. ಇವಾಗ ನೆಕ್ಸ್ಟ್ ಏನು ಮಾಡೋಣ, ಇವಾಗ ನಾನು ಆಲ್ರೆಡಿನ ಆಯಿಲ್ ಕಾಯಕ್ಕೆ ಇಟ್ಕೊಂಡಿನಿ. ಅದಕ್ಕೆ ಜೀರಿಗೆ, ಸಾಸ್ವೆ ಮತ್ತು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಹಂಗೆ ಕರ್ಬೇವಿನ ಸೊಪ್ಪು ಎಲ್ಲನೂ ಒಂದು ಸ್ವಲ್ಪ ಫ್ರೈ ಆಗಲಿ. ಅವು ಫ್ರೈ ಆದಮೇಲೆ ನಾವೇನು ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ವಲ್ಲ hirekai ನ, ಅವನ್ನ ಈ ರೀತಿಯಾಗಿ ಒಂದೊಂದು ಎಣ್ಣೆ ಒಳಗೆ ಬಿಡಬೇಕು. ಒಂದು ಸ್ವಲ್ಪ ಫ್ರೈ ಆಗಲಿ ಕರಿಬೇವು, ಆಮೇಲೆ ನಾವು ಸ್ಟಫಿಂಗ್ ಮಾಡಿ ಇಟ್ಕೊಂಡಿರುವಂಥ hirekai ನ ಫ್ರೈ ಮಾಡ್ಕೊಳ್ಳೋಣ ಅಂತ ನೀಟಾಗಿ. ಇದಕ್ಕೆ ಒಂದು ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ತೈತಿ, ಯಾಕಂದ್ರೆ hirekai ಸ್ವಲ್ಪ ಗಟ್ಟಿ ಇರ್ತಾವಲ್ಲ. ನಾವು ಇದನ್ನು ಕುಕ್ಕರ್ ಒಳಗೂ ಮಾಡ್ಕೋಬೋದು. ಕುಕ್ಕರ್ ಒಳಗೆ ಭಾಳ ಕ್ವಿಕ್ಕಾಗಿ ಆಗ್ತೈತಿ ಇದು ಬಾಜಿ. ಇವಾಗ ನಾನು ಎಲ್ಲನೂ ತುಂಬಿಟ್ಕೊಂಡಿರುವಂಥ hirekai ನ ಹಾಕೀನಿ. ಲಾಸ್ಟಿಗೆ ಏನು ಮಸಾಲ ಉಳ್ದಿರ್ತೈತಲ್ಲ ಅದನ್ನು ನಾನು ಇದ್ರೊಳಗೆ ಆ್ಯಡ್ ಮಾಡಾಕತ್ತೀನಿ. ಒಂದು ಸ್ವಲ್ಪ ನೀರು ಹಾಕಿ, ಅದಕ್ಕೆ ಜಾಸ್ತಿ ಬೇಡ, ಸ್ವಲ್ಪ ನೀರು ಹಾಕಿ ನಾವು ಅದನ್ನು ಚೆನ್ನಾಗಿ ಬೇಯಕ್ಕೆ ಬಿಡೋಣಂತ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕಾಗ್ತೈತಿ. ಕುಕ್ಕರ್ ಒಳಗಾದ್ರೆ ಒಂದು ಎರಡು ಸೀಟಿಗಿನ ಈ ಬಾಜಿ ನಮ್ಗೆ ರೆಡಿ ಆಗ್ತೈತಿ. ನಿಮ್ಗೆ ಕುಕ್ಕರ್ ಒಳಗೂ ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿ ತೋರಿಸ್ತೀನಂತ. ಭಾಳ ಅಂದ್ರೆ ಭಾಳ ಬೇಗ ಆಗ್ತೈತಿ ಕುಕ್ಕರ್ ಒಳಗೆ.
ಇದು ನಾವೆಲ್ಲ ಮಸಾಲಾನ ಎಲ್ಲ ರುಬ್ಬೋದ್ರೊಳಗನ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ಉಪ್ಪು ಏನಾದರೂ ಕಡಿಮೆ ಆಗಿತ್ತಂದ್ರೆ ನೀವು ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡ್ಕೋಬೋದು ಈ ಟೈಮ್ ಒಳಗೆ. ನೋಡ್ರಿ, ಇವಾಗ ಬಾಜಿ ಮಸ್ತ್ ರೆಡಿ ಆಗೈತಿ. ನೋಡ್ರಿ, ಆಯಿಲ್ ಎಲ್ಲ ಬಿಟ್ಕೊಂಡೈತಲ್ಲ, ಇವಾಗ ರೆಡಿ ಆಗೈತಿ. ನಾವು ಇದನ್ನು ರೊಟ್ಟಿ, ಚಪಾತಿ, ರೈಸ್ ಜೊತೆ ಎಲ್ಲನೂ ತಿನ್ಬೋದು. ಈ hirekai yennegai baaji ನಿಮ್ಗೆ ಇಷ್ಟ ಆಗೈತಲ್ಲ, ಹಾಗಿದ್ರೆ ಒಂದು ಲೈಕ್ ಕೊಡ್ರಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ರಲ್ಲ. Thank you.